ನನ್ನ ಹೆಸರು ಆರ್ ಬಸವರಾಜ್ ಅಂತೇಳಿ, ಸ ಗಣಪತಿ ಬ್ಯಾಂಕಲ್ಲಿ ನಿವೃತ್ತಿ ಹೊಂದಿದ್ದೀನಿ. ನನ್ನ ಸಾಗರ ತಾಲೂಕಿನಲ್ಲೇ ನಾನು ಹಲವಾರು ವರ್ಷದಿಂದನೂ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಯಾಗಿ ಸಮಾಜದ ಚಟುವಟಿಕೆಗಳನ್ನೆಲ್ಲ ಮಾಡಿದ್ದೇನೆ. ನಾ ನಮ್ಮಲ್ಲಿ ಏನಾಗಿದೆ ಅಂತ ಕೊರತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇಲ್ಲಿ ಸಾಗರದಲ್ಲಿ ಲೀಡರ್ಶಿಪ್ ಇಲ್ಲ. ಲೀಡರ್ಶಿಪ್ ಇಲ್ಲದೆ ಇರೋದ್ರಿಂದ ಭಾಳಷ್ಟು ನಮಗೆ ಇಲ್ಲಿ ಯಾವುದೇ ಒಂದು ಬೆನಿಫಿಟ್ ಸರ್ಕಾರದಿಂದ ತೊಗೊಳ್ಳೋದಾಗಲಿ, ಸರ್ಕಾರದಿಂದ ಬಂದ ಸೌಲಭ್ಯಗಳು ತೊಗೊಳ್ಳೋದಾಗಲಿ ನಮ್ಮ ಉಪ್ಪಾರಿಗೆ ಯಾವುದೋ ಒಂದು ಸೌಲಭ್ಯಗಳು ಸಿಗ್ತಾಯಿಲ್ಲ. ಆರ್ಥಿಕ ಹಿಂದೆ ಉಳಿದಿದ್ದೀವಿ ಅಂತ ಹೇಳಿದ್ರೆ ತುಂಬ ಹಿಂದೆ ಉಳಿದಿದ್ದೀವಿ ಇಲ್ಲಿ ಈ ಸಾಗರ ತಾಲೂಕಲ್ಲಿ. ಇನ್ನು ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾನು ಮತ್ತು ನಮ್ಮ ಮಂಜಪ್ಪ ಅಂತೇಳಿ ಕೆ ಇ ಬಿಲ್ ಒಬ್ಬರಿದ್ದರು. ಅವರು ನಾವು ಒಂದು ದಿವಸ ಒಂದು ಆರ್ಟಿಕಲ್ ಬಂತು ಪೇಪರ್ನಲ್ಲೇ, ಪ್ರಜಾವಾಣಿಯಲ್ಲಿ ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಬಂತು ಈ ಒಂದು ಇಪ್ಪತ್ತು ವರ್ಷದ ಹಿಂದೆ. ಅಲ್ಲಿ ಅದರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಜಾತಿ ಗಣ ಜನಗಣತಿಗಳನ್ನ ಹಾಕಿದರು. ಜಾತಿ ಗಣತಿಗಳಲ್ಲಿ ನಮ್ಮಲ್ಲಿ ಈಡಿಗರು ಜಾಸ್ತಿ ಇದ್ದಾರೆ, ಎರಡನೇದು ಬ್ರಾಹ್ಮಣರಿದ್ದಾರೆ, ಮೂರನೇದು ಲಿಂಗಾಯತರುಗಳಿದ್ದಾರೆ, ನಾಲ್ಕನೇದು ಉಪ್ಪಾರ ಅಂತ ಇತ್ತು. ನಮಗೆ ಭಾಳ ಆಶ್ಚರ್ಯ ಆಯಿತು. ನಮ್ಮ ಸಾಗರ ತಾಲೂಕಿನಾಗ ಇಷ್ಟು ಜನ ಉಪ್ಪಾರ ನಾವು ಎಲ್ಲಿದ್ದೀವಿ ಮಾರ್ರೆ, ಇಲ್ಲಿ ಇದ್ದಿದ್ದೇ ಒಂದು ಎಂಬತ್ತು ಮನೆ ಇದ್ದಾವೆ ಸಾಗರದ ಟೌನು ಹಳ್ಳಿ ಭಾಗದಲ್ಲಿದೆ. ಇಷ್ಟು ಮನೆ ಎಲ್ಲಿದ್ದಾವೆ? ಇಲ್ಲಿ ಸ್ವಲ್ಪ ಅಶೋಕ್ ರೋಡ್ನ ಸ್ವಲ್ಪ, ನೆಹರು ನಗರದಲ್ಲೂ ಸ್ವಲ್ಪ ಜನ ಇದ್ದಾರೆ, ಜನದ ಗಲ್ಲಿಯಲ್ಲಿ. ಅದು ಬಿಟ್ಟರೆ ಗ ರಾಮನಗರ ಈ ಭಾಗದಲ್ಲಿ, ಇದು ಬಿಟ್ಟರೆ ತ್ಯಾಗರ್ತಿಯಲ್ಲಿ ಇದ್ದಾರೆ. ಇಲ್ಲಿ ಬಿಟ್ಟರೆ ಮತ್ತು ಸುತ್ತಮುತ್ತಲು ಇಲ್ಲಿ ಇಷ್ಟು ಜನ ಎಲ್ಲಿದ್ದಾರೆ? ಇದು ನಮ್ಮ ನಾಟಕ, ಇದು ಸುಳ್ಳೆ ಸುಳ್ಳೆ ಪತ್ರಿಕೆ ಆಗಿರ್ಬೋದು ಅಂತ ಇಲ್ಲ, ಇದು ಪ್ರ ನಾವು ಒಂದು ಸ್ವಲ್ಪ ತನಿಖೆ ಮಾಡೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಮಂಜಪ್ಪನ ಇಬ್ಬರು ಪ್ರತಿ ಭಾನು ಭಾನುವಾರ ಹಳ್ಳಿ ಕಡೆ ಎಲ್ಲ ಕಡೆಗೂ ನಾವು ಭಾಗವಹಿಸ್ತಾ ಬಂದ್ವಿ. ಅಲ್ಲಿ ನಮಗೆ ವರದಿಗಳು ಸಿಕ್ತು. ಇಕ್ಕೇರಿ, ಕೆಳದಿ, ಹರೆಕೊಪ್ಪ ಎಲ್ಲ ಕಡೆ ಎಲ್ಲ ಉಪ್ಪಾರ್ರೆ. ಅವ್ರದ್ದು ಸರ್ಟಿಫಿಕೇಟು ಉಪ್ಪಾರೆ ಅಂತಲೇ ಇದೆ. ನೀವು ಎಲ್ಲಿಂದ ಬಂದ್ರಿ, ಹೇಗೆ ಬಂದ್ರಿ ಅಂತ ನಾವು ಅದನ್ನು ವಿಚಾರಿಸಿದ್ವಿ. ಕೆಲವು ಕಾರ್ಗಲ್ಲು, ಜೋಗ, ಒಡ ಒಡನ್ಬೈಲು ಅಲ್ಲೆಲ್ಲ ಹೋಗಿದ್ವಿ. ಅಲ್ಲೆಲ್ಲ ವಿಚಾರಿಸಿದಾಗ ಅವರು ಲಿಂಗನಮಕ್ಕಿ ಡ್ಯಾಮ್ ಕಟ್ಟಬೇಕಾದ್ರೆ ಬಂದಂತಕ್ಕಂಥವ್ರು ಅಲ್ಲೇ ವಾಸವಾಗಿ ಅಲ್ಲಲ್ಲೇ ಉಳ್ಕೊಂಡು, ಒಡನ್ಬೈಲೆಲ್ಲ ಸ್ವಲ್ಪ ಜಮೀನು ಗಿಮೀನು ಮಾಡ್ಕೊಂತ ಎಲ್ಲ ಅಲ್ಲಲ್ಲೇ ಇದ್ದಿದ್ರು. ಆಮೇಲೆ ಕೆಲವು ಕೆ ಪಿ ಸಿ ಎಮ್ ಇದರಲ್ಲೆಲ್ಲ ಕೆಲಸಕ್ಕೆಲ್ಲ ಅಲ್ಲಲ್ಲೇ ಸೇರ್ಕೊಂಡ್ರು. ಆದರೆ ಆರ್ಥಿಕವಾಗಿ ಅವರಿಗೆ ಯಾವುದು ನೆರವಿಲ್ಲ. ಅವ್ರನ್ನ ಈ ಒಂದು ಯಾವುದೋ ಒಂದು ಈಗ ನಮಗೆ ನಮ್ಮದು ನಿಗಮ ಮಂಡಳಿ ಅಂತೇಳಿ ಸರ್ಕಾರ ನಮ್ಮದು ನಿಗಮ ಉಪ್ಪಾರ ನಿಗಮ ಮಂಡಳಿ ಮತ್ತಿದೆ. ಅಲ್ಲಿಂದ ಏನು ಸೌಲಭ್ಯ ತೊಗೊಬೇಕು ಅಂತ ಹೇಳಿದ್ರು ಒಬ್ಬರೂ ನಮಗೆ ಅದನ್ನು ಮಾಹಿತಿ ಕೊಡೋರಿಲ್ಲ. ಇಲ್ಲಿ ಯಾರು ಲೀಡರ್ಶಿಪ್ ಕೊರತೆ ಇದೆ. ಲೀಡರ್ಶಿಪ್ ಮಾಡ್ಕೊಂಡು ಹೋಗುವಂಥವ್ರು ಯಾರೂ ಇಲ್ಲ. ಅವರಿದ್ದರೆ ಯಾವ್ದಾರು ನಮ್ಮ ಉಪ್ಪಾರಿಗೆ ಇಂಥದ್ದು ಬೆನಿಫಿಟ್ ಬಂದಿದೆ, ನಮ್ಮ ನಿಗಮ ಮಂಡಳಿಗೆ ಇಂತಿಂಥ ಸೌಲಭ್ಯಗಳಿದೆ ತಗೊಳ್ಳಿ ಅಂತ. ಇಲ್ಲಿ ಜಮೀನ್ದಾರ್ ಇದ್ದಾರೆ, ಗಂಗಾ ಕಲ್ಯಾಣ ಇದೆ, ಮನೆ ಕಟ್ಟೋದಕ್ಕೆ ಬೇಕಾದ ಸರ್ಕಾರದಿಂದ ನಮಗೆ ಏನು ಉಪ್ಪಾರ ಜನಾಂಗಕ್ಕಾಗಿ ಒಂದು ಗ ಇರ್ತಕ್ಕಂಥದ್ದು ನಾವು ಬೆನಿಫಿಟ್ ಯಾರೂ ತೊಗೊಳ್ಳಿಲ್ಲ. ಅದರಿಂದ ನಾವು ಮೊನ್ನೆ ಸಾಗರ ತಾಲೂಕು ಉಪ್ಪಾರ ಸಮಾಜ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಮಾಡಿಸಿ ಒಂದು ಸಂಘಟನೆ ಒಂದು ಸಭೆ ಅಂಥೇಳಿ ಒಂದು ಸಭೆಯನ್ನು ಸಹ ಮೊನ್ನೆ ಜಿಲ್ಲಾ ಮತ್ತು ಜಿಲ್ಲೆಯಿಂದ ಮತ್ತು ಪರ ಜಿಲ್ಲೆಯಿಂದನೂ ಸಹ ನಮ್ಮ ಮುಖಂಡರುಗಳನ್ನ ಕರೆಸಿ ಇಲ್ಲಿ ಸಂಘಟನೆ ಬೇಕು, ಸಂಘಟನೆಗಳು ಭಾಳ ಕೊರತೆ ಇದೆ, ಇವ್ರಿಗೆ ಯಾವ ಒಂದು ಬೆನಿಫಿಟ್ಗಳು ಸಿಗ್ತಾಯಿಲ್ಲ, ಇದಕ್ಕೆಲ್ಲ ನಿಮ್ಮಿಂದ ಒಂದು ಸಹಕಾರ ಕೊಡಬೇಕು ಅಂತ ಅವರೆಲ್ಲ ಮೊನ್ನೆ ಮೀಟಿಂಗಿಗೆಲ್ಲ ಬಂದಿದ್ದರು. ನಾವು ಒಂದು ಸುಮಾರಷ್ಟು ಒಂದು ಮುನ್ನೂ ಮುನ್ನೂರಿಂದ ನಾನ್ನೂರು ಜನ ಸೇರ್ಕೊಂಡಿದ್ವಿ ಸಾಗರ ತಾಲೂಕಿನಲ್ಲೇ. ಸೇರ್ಕೊಂಬಿಟ್ಟು ಒಂದು ಸಭೆಯನ್ನು ಮಾಡಿದ್ವಿ. ತುಂಬ ಚೆನ್ನಾಗೂ ಆಯಿತು, ಯಶಸ್ವಿನೂ ಆಯಿತು. ಅದನ್ನು ನೋಡಿ ಅವರು ಇಲ್ಲ ನೀವು ಸಾಗರದಲ್ಲಿ ನೀವು ಬೆಳೆಸಿ ಅಂತ ಹೇಳಿ ನಮಗೆ ಒಂದು ಒಳ್ಳೆಯ ಮಾರ್ಗದರ್ಶನವೂ ನೀಡಿದರು. ಆಮೇಲೆ ನಮಗೆ ಏನ ಏನಾಗಿದೆ ಇಲ್ಲಿ ಇಲ್ಲಿನ ಪರಿಸ್ಥಿತಿ ಅಂತ ಹೇಳಿದ್ರೆ, ನಮ್ಮನ್ನು ಅಭಿವೃದ್ಧಿ ಮಾಡೋದಕ್ಕೆ ಯಾರೂ ಕೈ ಜ ಕೈ ಜೋಡಿಸೋದಿಲ್ಲ. ಅಲ್ಲಿ ಏನು ಏನೋ ನಾವು ಅಭಿವೃದ್ಧಿ ಮಾಡ್ತೀವಿ ಅಂದರೆ ನಮ್ಮನ್ನು ಕಾಲೆಳೆದು ನೋಡ್ತಾರೆ. ನಮ್ಮನ್ನು ನನ್ನ ಎಳೆದ್ರಿಂದ ನಾನು ಅವ್ರನ್ನ ಕಾಲೆಳೆದು, ಹಿಂಗಾಗಿ ನಾವು ಈ ಈ ಜನಾಂಗ ಮೇಲೆ ಬರೋಕ್ಕೆ ಸಾಧ್ಯತೆ ಇಲ್ಲ. ಈಗ ನಾವು ಹೇಳ್ತೇವೆ ಭಗೀರಥ ಪ್ರಯತ್ನ ಪಟ್ಟರು. ಆಮೇಲೆ ನಮ್ದು ಇಲ್ಲೇ ಒಂದು ಸುಮಾರು ಕೆ ಇದರ ತಾಳಗುಪ್ಪದಲ್ಲಿ ನಮ್ಮದೇ ಆಗ್ತಕ್ಕಂಥ ಒಂದು ಜನಾಂಗ ತುಂಬ ಇದ್ದಾರೆ. ಅಲ್ಲೊಂದು ಮಠ ಆಗಿದೆ. ಆ ಮಠದ ಸ್ವಾಮೀಜಿ ಉಪ್ಪಾರ ಸೇವಾ ಸಮಿತಿ ಅಂತ ಹೇಳ್ಕೊಂಡು ಲಿಂಗಾಯತ ಸ್ವಾಮೀಜಿ ಅವರು ಉಪ್ಪಾರರು ಅಂತ ಹೇಳ್ಕೊಂಡು ನಮ್ಮಲ್ಲಿ ಸುತ್ತಮುತ್ತಲು ಇರೋ ಉಪ್ಪಾರನ್ನೆಲ್ಲ ಆ ಭಾಗದಲ್ಲಿ ಹೇಳ್ಕೊತ ಇದ್ದಾರೆ. ನಮ್ಮ ತಲತಲಾಂತರ ಬಂದಿರೋ ಭಗೀರಥ ಪೀಠ ಇವತ್ತು ನಮ್ಮ ಪುರುಷೋತ್ತಮಾನಂದ ಸ್ವಾಮೀಜಿ ಹದಿಮೂರನೇ ಮಠಾಧೀಶರು. ನಮ್ಮದು ಪರಂಪರೆ ಬಂದಿರತಕ್ಕಂಥ ಮಠದ ಕಡೆ ನಾವು ಭಾಗವಹಿಸದೆ ಇಲ್ಲಿ ಯಾವುದೋ ಒಂದು ಸ್ವಾಮೀಜಿ ನಾನು ಉಪ್ಪಾರಿಗೆ ಸೇವಾ ಸಮಿತಿ ಅಂತ ಹೇಳಿ ಮಾಡ್ಕೊಂಡು ಉಪ್ಪಾರ ಕಡೆಯಿಂದ ಬೆನಿಫಿಟ್ ತೊಗೊಳ್ತಾ ಇದ್ದಾರೆ. ಅದನ್ನು ನೋಡಿ ನಮಗೆ ಭಾಳ ಬೇ ನಮ್ಮ ಸ್ವಾಮೀಜಿ ಇದು ನಾವು ನಿನ್ನ ಲಿಂಗಾಯತ ಸ್ವಾಮೀಜಿಗೆ ಇವರು ಶರಣಾಗ್ತಾ ಇದ್ದಾರಲ್ಲ ಅಂತ ಹೇಳಿ ಅದು ಸರಿಯಲ್ಲ, ನಮ್ಮದೇ ಮಠ ಇದೆ ಅಂತೇಳಿ ನಾವು ಕೊನೆಗೆ ಇಲ್ಲಿ ಸಂಘಟನೆ ಮಾಡ್ದಾರನ್ನ ನಮ್ಮ ಸಮಾಜದ ಎಲ್ಲ ಮುಖಂಡರ ಒಂದು ಎರಡು ಒಂದು ಎರಡು ಬಸ್ಸನ್ನು ಮಾಡ್ಕೊಂಬಿಟ್ಟು ಮಠಗಳು ಕರ್ಕೊಂಡು ಹೋದ್ವಿ. ನಮ್ಮ ಮಠದ ನಮ್ಮದೇ ಮಠ ನೋಡಿ ಬನ್ನಿ, ನಮ್ಮದು ಭಗೀರಥ ಪೀಠ ಇದೆ ಹೊಸದುರ್ಗದಲ್ಲಿ ಅಂತೇಳಿ ಕರ್ಕೊಂಡು ಹೋದ್ವಿ. ಸ್ವಾಮಿಗಳಿಗೆಲ್ಲ ಪರಿಚಯ ಮಾಡಿಸಿದ್ವಿ. ಅವಾಗ ನೋಡೋದು ತುಂಬ ಆಶ್ಚರ್ಯಪಟ್ಟರು, ಅವ್ರು ಇಷ್ಟು ಒಳ್ಳೆ ಮಠ ಇದೆ ನಮ್ಗೆ ಹೇಳಲೇ ಇಲ್ಲ ಯಾರು ಇದುವರೆಗೂ ಸಾಗರ ತಾಲೂಕಿನಲ್ಲಿ. ಹಾಂ ನೋಡಿ ನಮ್ದು ಇಷ್ಟು ಒಳ್ಳೆ ಸ್ವಾಮೀಜಿ ಇದ್ದಾರೆ, ಇಷ್ಟು ಒಳ್ಳೆ ಮಠ ಇದೆ, ಇಷ್ಟು ನಮ್ಮದು ಪರಂಪರೆ ಬಂದಿರತಕ್ಕಂಥ ನಾವು ಭಗೀರಥ ವಂಶದವರು. ಭಗೀರಥ ಪ್ರಯತ್ನ ಪ ಕತೆಗಳನ್ನ ಕೇಳಿದರೆ ನಮಗೆ ಮೈಂದ ರೋಮ ನೆಟ್ಟಗಾಗುವಂಥ ಒಂದು ಆಶ್ಚರ್ಯವಾಗಿ ಮಾಡಿದ್ದು. ಒಂದು ಪ್ರಯತ್ನ ಪಟ್ಟು ಪಟ್ಟು ಆದರೂ ಸಹ ಗಂಗೆಯನ್ನು ಭೂಮಿ ತರಿಸೋಂಥ ಒಂದು ಭಗೀರಥನ ವಂಶಸ್ಥರು ನಾವು. ಈ ಈ ಈ ಥರ ಇರ್ಬೇಕು, ನಮಗೆ ಇದು ಗೊತ್ತೇ ಇಲ್ಲ ಅನ್ನೋ ರೀತಿ ಎಲ್ಲದೂ ಸ್ವಾಮೀಜಿಯವರು ಅವ್ರನ್ನೆಲ್ಲ ಬಂದು ಬಿಡಿಸಿ ಹೇಳಿದಾಗ ಅವರೆಲ್ಲ ತುಂಬ ಸಂಘಟನೆಗಳೆಲ್ಲ ಸ್ವಾಮೀಜಿ ನೀವು ನಮ್ಮ ನಮ್ಮ ಸಲ ಸಾಗರ ತಾಲೂಕಿಗೆ ಬರ್ಬೇಕು ಸ್ವಾಮೀಜಿ ಅಂತ ಹೇಳಿದರು.
ಕೃಷ್ಣ, ಇಲ್ಲಿ ನೇಮ್ ಹತ್ರ ಬನ್ನಿ ಈ ಕಡೆ.
ನಾವು ಖಂಡಿತ ಸಾಗರ ತಾಲೂಕಿಗೆ ನಾವು ಕ ನಿಮ್ಮನ್ನು ಕರೆಸ್ತೀವಿ ಸ್ವಾಮೀಜಿ, ಕರೆಸಿ ನಮ್ಮ ಒಂದು ಉಪ್ಪಾರನ ಒಂದು ಸಂಘಟನೆ ನಾವು ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅಂತ ಒಂದು ಕುತೂಹಲ ಆಕಾಂಕ್ಷೆಗಳಿದೆ.
ಸಿಟಿ ಕ್ಲಬ್ ಈ ಕಡೆ ಯಾವುದು? ಸಿಟಿ ಕ್ಲಬ್. ಸಿಟಿ ಕ್ಲಬ್ ಅಂತ ಇದೆಯಲ್ಲ, ಬೇಗ ಬನ್ನಿ ಅಲ್ಲಿ.
ಅದಕ್ಕೆ ಸ್ವಾಮೀಜಿಗಳ ಬಲನೂ ಬೇಕು, ಸಮಾಜದ ಎಲ್ಲ ಮುಖಂಡರುಗಳು ಬ ಬಲನೂ ಬೇಕು. ಎಲ್ಲರೂ ಸಹಕಾರಕ್ಕೆ ನೀಡಿದರೆ ಮಾತ್ರ ನಾವು ಒಂದು ನಮ್ಮ ಒಂದು ಮಠ ಇದೆ, ನಮ್ಮದು ಒಂದು ಸ್ವಾಮೀಜಿ ಇದ್ದಾರೆ ಅಂತ ಸಾಗರ ತಾಲೂಕಿನಲ್ಲಿ ನಾವು ಒಂದು ಸಮಾವೇಶ ಮಾಡಬೇಕು ಅನ್ನೋ ಒಂದು ಉದ್ದೇಶನೂ ಸಹ ನಾವು ಇಟ್ಕೊಂಡಿದ್ದೇವೆ. ಅದನ್ನು ನಾವು ಮುಂದೆ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ.
ಮುಂದೆ ಒಂದು ಸಮುದಾಯ ಭವನ, ಕಲ್ಯಾಣ.
ನಮಗೆ ಎಜುಕೇಷನ್ ಇಲ್ಲ ಇಲ್ಲಿ. ಏನಪ್ಪ ಅಂದರೆ ಎಲ್ಲ ಕಡೆಗೂ ನಾನು ಸರ್ವೆ ಮಾಡಿ ಇದನ್ನೆಲ್ಲ ನೋಡಿದಾಗ ಎಲ್ಲ ಮನೆಗಳಿಗೆ ಹೋದಾಗ ಒಂದು ಡಿಗ್ರಿ ಅದು ಹುಡುಗರು ಸಮೇತನೂ ಒಂದು ನಾಲ್ಕು ಜನ ಹುಡುಗರು ಸಾಲು ಸಾಗರ ತಾಲೂಕು ನಮಗೆ ಸಿಗಲಿಲ್ಲ. ಆಮೇಲೆ ನಮ್ಮ ಮಹಿಳೆಯರಿಗಂತೂ ಹೆಣ್ಮಕ್ಳಿಗಂತೂ ಐದನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸೇ ಲಾಸ್ಟು. ಎಸ್ ಎಲ್ ಸಿ ಹೋದ ಹೆಣ್ಮಕ್ಳು ಇಲ್ಲ. ನಾನು ಇಲ್ಲಿ ನಾನು ಇಲ್ಲಿ ಮಹಿಳಾ ಕಾಲೇಜಿನ ಅಭಿವೃದ್ಧಿ ಸಮಿತಿಗೆ ಮೇ ಸದಸ್ಯನಾಗಿದ್ದೆ ಹಾಲಪ್ಪನವರು ಫೀಲ್ಡಲ್ಲಿ. ಅಲ್ಲಿ ನಾನು ಮಾಡಿದಾಗ ನಮ್ಮ ಜನಾಂಗಕ್ಕೆ ಸ್ಕಾಲರ್ಶಿಪ್ಪು ಸೌಲಭ್ಯ ಇತ್ತು. ಆ ಸ್ಕಾಲರ್ಶಿಪ್ಪು ಪಾಪ ನಮ್ಮಲ್ಲಿ ಉಪ್ಪಾರ ಹೆಣ್ಮಕ್ಳಿಗೆ ಸಿಗ್ತಾ ಇರಲಿಲ್ಲ. ನಾನು ಕೊನೆಗೆ ಪ್ರಿನ್ಸಿಪಲ್, ಇಲ್ಲ ಸರ್, ನಮ್ಮದೊಂದು ನಮಗೂ ಒಂದು ಎಸ್ ಸಿ ಎಸ್ ಟಿ ಸೌಲಭ್ಯಗಳು ಒಂದನೇ ಒಂದನೇ ತಾರೀಕಿಗೆ ಸೌಲಭ್ಯಗಳು ಇದೆ ನಮಗೂ, ಆ ಸೌಲಭ್ಯಗಳು ನಮ್ಮ ನಮ್ಮ ಹೆಣ್ಮಕ್ಳಿಗೆ ಸಿಗ್ತಾ ಇಲ್ಲ, ಅದನ್ನು ನೋಡಿ ಅಂತ ಹೇಳಿದಾಗ ಗೆಜೆಟಲ್ಲಿದ್ದ ಒಂದು ಕಾಪಿ ನನ್ನ ಹತ್ರ ಇತ್ತು. ಆ ಕಾಪಿನ ಅವ್ರಿಗೆ ಕೊಟ್ಟಾಗ ನಾನಿಲ್ಲ ನಾಲ್ಕೈದು ಜನ ಹೆಣ್ಮಕ್ಳಿಗೆ ಸ್ಕಾಲರ್ಶಿಪ್ಪು ಫೀಸ್ ಎಲ್ಲ ಕಮ್ಮಿ ಮಾಡಿಸಿ ಇದು ಮಾಡಿದೆ. ಯಾಕೆಂದ್ರೆ ನಮಗೆ ಸರ್ಕಾರದಿಂದ ಯಾರೇ ಒಂದು ಇಂಥದ್ದು ಬಂದಿದೆ ಅಂತ ಹೇಳೋವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ನಮ್ಮದು ಒಂದು ಹಾಸ್ಟೆಲ್ ಮಾಡಬೇಕು, ವಿದ್ಯಾರ್ಥಿ ನಿಲಯ ಕಟ್ಟಬೇಕು ಅಂತೇಳಿ ನಾವು ಮೊನ್ನೆ ಸಾಗರ ತಾಲೂಕು ಒಂದು ಉಪ್ಪಾರ ಸಮಾಜ ಅಂತ ಮಾಡ್ಕೊಂಡು ನಾವೊಂದು ವಿದ್ಯಾರ್ಥಿ ನಿಲಯನ ಮಾಡಬೇಕು ಸಾಗರದಲ್ಲಿ ಅಂತ ಹೇಳಿ ನಾವು ಒಂದು ಮನವಿನ ಮಾನ್ಯ ಶಾಸಕರಿಗೂ ಮತ್ತು ಹಿಂದಿನ ಮುಖ್ಯಮಂತ್ರಿಗಳಿಗೂ ಕೊಡಬೇಕು. ಕೊಟ್ಟೊಂದು ನಾವೊಂದು ಜಾಗವನ್ನು ಮಾಡಿ ಒಂದು ಸ ಮ ಒಂದು ವಿದ್ಯಾ ವಿದ್ಯಾರ್ಥಿ ನಿಲಯನ ಇಲ್ಲಿ ಕಟ್ಟಿದ್ರೆ ಮಾತ್ರ ನಮ್ಮ ಜನಾಂಗ ಮುಂದೆ ಬರೋಕ್ಕೆ ಸಾಧ್ಯ. ಇಲ್ಲಿ ಯಾವುದೇ ಹೆಣ್ಮಕ್ಳಿಗೆ ಐದನೇ ಕ್ಲಾಸಿನ ಮೇಲೆ ಓದಿಸೋದೇ ಇಲ್ಲ. ಹೆಣ್ಮಕ್ಳು ಕೆಲಸ ಬಿಟ್ಬಿಡ್ತಾರೆ, ಗಂಡು ಮಕ್ಕಳು ಎಸ್ ಎಲ್ ಸಿ ಹೋದ ಹುಡುಗರು ಸಹ ಇಲ್ಲ. ಅವ್ರಿಗೇನಪ್ಪ ಅಂದರೆ ವಿದ್ಯೆದ ಕೊರತೆ, ಅವರಿಗೆ ಸರಿಯಾದ ಮನೆಯಲ್ಲಿ ಮಾರ್ಗದರ್ಶನ ಇರೋದಿಲ್ಲ, ಓದೋದಕ್ಕೆ ಸೌಲಭ್ಯಗಳು ಇರೋದಿಲ್ಲ. ಆದ್ದರಿಂದ ಒಂದು ಹಾಸ್ಟೆಲ್ ಮಾಡಿದರೆ ನಮ್ಮ ಜನಾಂಗ ಉದ್ಧಾರ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ನನ್ನ ಹೆಸರು ಸುರೇಶ್ ಕಂಬಳಿ ಅಂತೇಳಿ, ಸಾಗರ ಮತ್ತು ಹೊಸನಗರ ತಾಲೂಕು ಉಪ್ಪಾರ ಸಮಾಜದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಂತ ಹೇಳ್ಕೊಂಡ್ಬಿಟ್ರೆ, ನಮ್ಮ ಜನಾಂಗ ಅತ್ಯಂತ ಹಿಂದುಳಿದ ಜನಾಂಗ ಆಗಿರೋದ್ರಿಂದ ಯಾವುದೇ ರೀತಿಯ ಸರ್ಕಾರಿ ಸೌಲಭ್ಯ ಆಗಲಿ, ಆಮೇಲೆ ರಾಜಕೀಯವಾಗಲಿ, ಶೈಕ್ಷಣಿಕವಾಗಲಿ, ಯಾವುದೇ ರೀತಿ ಎಲ್ ಯಾವ್ದು ಎಲ್ಲದರಲ್ಲೂ ನಾವು ಹಿಂದೆ ಇರೋದ್ರಿಂದ ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಮುನ್ನೆಲೆಗೆ ಬರಬೇಕು ಅಂಥೇಳಿ ಈ ನಮ್ಮ ಸಾಗರ ಮತ್ತು ಹೊಸನಗರ ತಾಲೂಕು ಎರಡು ತಾಲೂಕನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಭಗೀರಥ ಉಪ್ಪಾರ ಸಮಾಜ ಅಂಥೇಳಿ ಒಂದು ತಾಲೂಕು ಸಮಾಜವನ್ನು ಕಾರ್ಯ ಕಾರ್ಯಕ್ರಮಕ್ಕಾಗಿ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ವಿ. ಈ ಈ ಒಂದು ಈ ಒಂದು ಚಟುವಟಿಕೆ ಮೂಲಕ ನಮ್ಮ ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಜನಾಂಗ ಆಗಿರೋದ್ರಿಂದ ಅವರನ್ನು ಮುನ್ನೆಲೆಗೆ ತರ್ತಕ್ಕಂಥ ಕಾರ್ಯ ಮತ್ತು ಹಾಗೂ ಸಾಮಾಜಿಕವಾಗಿ ನಮ್ಮ ವಿವಿಧ ಕ್ಷೇತ್ರಗಳಲ್ಲಿ ನಾವು ಕಾರ್ಯವನ್ನು ಪ್ರತಿಯೊಂದು ನಮ್ಮ ಸಮಾಜಕ್ಕೋಸ್ಕರನೇ ಒಂದು ಇದಾಗದೆ ಸಾರ್ವಜನಿಕವಾಗಿ ಪ್ರತಿಯೊಂದು ಯಾವುದೇ ಒಂದು ಸ ಗಿಡ ನೆಡೋ ಆಗಿರಲಿ ಆಗಿರಲಿ ಆಮೇಲೆ ರಕ್ತದಾನ ಶಿಬಿರ ಪ್ರತಿಯೊಂದು ಪ್ರತಿಯೊಂದರಲ್ಲೂ ನಾವು ಕಾರ್ಯಕ್ರಮ ಚಟುವಟಿಕೆಯಲ್ಲಿ ಮುನ್ನಡೆಸ್ತಾ ಹೋಗ್ಬೇಕಂತ ಒಂದು ಯೋಜನೆ ಇದೆ. ಒಂದು ವಿಷಾದದ ಸಂಗತಿ ಏನಂತ ತಿಳ್ಕೊಂಡ್ಬಿಟ್ರೆ, ನಮ್ಮಲ್ಲಿ ಯಾರು ರಾಜಕೀಯವಾಗಿ ಯಾರು ಇಲ್ಲಿ ತನಕನೂ ಮುಂದೆ ಬಂದಿಲ್ಲ. ನಮ್ಮನ್ನ ಏನಂತ ಹೇಳ್ಕೊಂಡ್ಬಿಟ್ರೆ ಉಪಯೋಗಿಸ್ಕೊಳ್ತಾರೆ ಅಷ್ಟೇ, ಓಟಿಗೋಸ್ಕರ ನಾವಿರೋದು ಅಂತೇಳಿ ಉಪಯೋಗಿಸ್ಕೊಳ್ತಾರೆ. ಈ ಈ ಟಿಕೆಟ್ ಕೊಡೋ ವಿಚಾರದಲ್ಲಾಗಿರಲಿ, ಪ್ರತಿಯೊಂದರಲ್ಲಾಗಿರಲಿ ನಮ್ಮ ಜನಾಂಗನ ಏನೋ ಒಂದು ಇವರಿದ್ದಾರೆ ಅಷ್ಟೇ, ಉಪ್ಪಾರ ಅಂತೇಳಿ ಒಂದು ಹೆಸರಿಗಷ್ಟೇ ನಾವು ಇರೋದ್ರಿಂದ ನಾವು ಮುಂದೆ ಆದರೂ ಮುಂದಿನ ದಿನಗಳಲ್ಲಾದರೂ ನಾವು ಜಾಗೃತರಾಗಬೇಕು, ರಾಜಕೀಯವಾಗಿ ಬೆಳಿಬೇಕು, ಶೈಕ್ಷಣಿಕವಾಗಿ ಬೆಳಿಬೇಕು, ವಿವಿಧ ಸರ್ಕಾರಿ ಸೌಲಭ್ಯಗಳನ್ನು ತಗೊಳ್ತಕ್ಕಂಥ ಕೆಲಸ ಆಗಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಮುನ್ನೆಲೆಗೆ ಬಂದಾಗ ನಮ್ಮದು ಒಂದು ಸಮಾಜ ಇದೆ ಅಂಥೇಳಿ ಒಂದು ಗುರುತಿಸ್ಕೊಳ್ಳಿಕ್ಕಾಗ್ತದೆ. ನಮ್ಮ ಸಾಗರದಲ್ಲಿ ಯಾವುದೇ ರೀತಿಯ ಒಂದು ಸಮುದಾಯ ಭವನ ಇಲ್ಲ ನಮಗೆ. ಒಂದು ಹಾಸ್ಟೆಲಿನ ಅವಶ್ಯಕತೆ ಅತ್ಯಂತವಾಗಿದೆ. ಯಾಕಂತ ಹೇಳ್ಕೊಂಡ್ಬಿಟ್ರೆ ಇಲ್ಲಿ ಒಂದು ಎರಡೂವರೆ ಸಾವಿರ ಕುಟುಂಬಗಳು ವಾಸ ವಾಸ ಮಾಡ್ತಾ ಇದೆ. ಒಂದು ಹನ್ನೊಂದರಿಂದ ಹನ್ನೆರಡು ಸಾವಿರ ಜನಸಂಖ್ಯೆ ಇದೆ ಟೋಟಲ್ ಈ ಈ ಈ ತಾಲೂಕಿನಲ್ಲಿ. ಅವರು ಯಾವ ಯಾವುದೇ ರೀತಿ ಶೈಕ್ಷಣಿಕ ಇಲ್ಲದೆ ಒಂದು ಏನು ಅಮ್ಮಮ್ಮ ಅಂದರೆ ಒಂದು ಐದನೇ ಐದನೇ ಕ್ಲಾಸು ಬೇಡ, ಆರನೇ ಕ್ಲಾಸ್, ಏಳನೇ ಕ್ಲಾಸಿಗೆ ಕ್ಲೋಸ್ ಮಾಡಿಬಿಡ್ತಾರೆ. ಕ್ಲೋಸ್ ಮಾಡಿ ವಿವಿಧ ಮನೆ ಕೆಲಸಕ್ಕೆ, ಆಮೇಲೆ ತೋಟದ ಕೆಲಸಕ್ಕೆ, ಈ ಥರ ಕೆಲಸಗಳಿಗೆ ಹೋಗ್ತಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಎಜುಕೇಷನ್ ಯಾರೂ ಇಲ್ಲ. ಅವ್ರನ್ನ ಮುನ್ನೆಲೆಗೆ ತರ್ತಕ್ಕಂಥವ್ರು ಯಾರು ಅವ್ರ ಫ್ಯಾಮಿಲಿಯಲ್ಲಿ ಆ ಥರ ಆ ಥರ ಪರಿಸ್ಥಿತಿ ಇರೋದ್ರಿಂದ ಈಗ ನಮಗೊಂದು ಅಶ್ ಅತ್ಯಂತ ಅವಶ್ಯಕತೆವಾಗಿ ಒಂದು ಹಾಸ್ಟೆಲಿಂದು ಒಂದು ಬೇಡಿಕೆ ಇದೆ ನಮ್ಮಲ್ಲಿ. ನಮ್ಮ ಜನಾಂಗಕ್ಕೊಂದು ಈ ಭಾಗದಲ್ಲಿ ಒಂದು ಹಾಸ್ಟೆಲ್ ಏನಾದ್ರು ಆಗಿಬಿಟ್ರೆ ನಾ ಹಾಸ್ಟೆಲ್ ಮುಖಾಂತರ ಅವರಿಗೆ ಇಲ್ಲಿ ಓದಲಿಕ್ಕಾಗಿರಲಿ, ಪ್ರತಿಯೊಂದರಲ್ಲೂ ಏನಾದರೂ ಒಂದು ಶೈಕ್ಷಣಿಕವಾಗಿ ಒಂದು ಮುನ್ನೆಲೆಗೆ ತರಬೇಕು. ಹಾಗೆಯೇ ಯುವಕರು ಜಾಗೃತರಾಗಬೇಕು. ನಮ್ಮ ಜನಾಂಗದ ಯುವಕರು ಜಾಗೃತರಾದರೆ ರಾಜಕೀಯವಾಗಿ ಬೆಳೀತಾರೆ, ಗುರುತಿಸ್ತಾರೆ. ನಾವೇನು ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು ಅಂತ ಹೇಳ್ಕೊಂಡ್ಬಿಟ್ರೆ ಯಾವುದಕ್ಕೂ ಉಪಯೋಗ ಬರಲ್ಲ. ಮನುಷ್ಯ ಹುಟ್ಟುತ್ತಾನಷ್ಟೇ, ನಾವು ಹೇಗೆ ಹುಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಸತ್ತೀವಿ ಅನ್ನೋದು ಮುಖ್ಯ. ನಾವು ಹುಟ್ಟಿ ಇರೋದ್ರಿಂದ ಈ ಈ ಯಾವ್ದಾದ್ರು ಒಂದು ಇದು ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀವಿ ನಾವು ಅನ್ನೋದು ಮುಖ್ಯ ಆಗ್ತದೆ. ಹಾಗಾಗಿ ನಮ್ಮದೊಂದು ಬೇಡಿಕೆ ಇದೆ, ಈ ಈ ನಮ್ಮ ಈ ತಾಲೂಕಿನಲ್ಲಿ ಒಂದು ಸಮುದಾಯ ಭವನ ಹಾಗೂ ಒಂದು ಹಾಸ್ಟೆಲನ್ನು ಮಾಡಬೇಕು ಅಂತೇಳಿ ನಮ್ಮದೊಂದು ಬೇಡಿಕೆ ಇದೆ. ಅದು ಒಂದು ಕಾರ್ಯಕ್ಕೆ ತಮ್ಮೆಲ್ಲ ಸಹಕಾರ ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ.